ಹಾಯ್ ಎಲ್ಲೋ ನಮಸ್ತೆ. ಇವತ್ತು ನನ್ನ ಮಗಳು ಏನಾದರೂ ಸ್ಪೆಷಲಾಗಿ ಮಾಡಿಕೊಡು ಅಮ್ಮ ಅಂತ ಕೇಳಿದ್ಲು. ಸೊ ನನ್ನ ತಂಗಿ ನನಗೆ white souce pasta ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ಲು. ಅದನ್ನು ನಾನು ಇವತ್ತು ಇಲ್ಲಿ ಮಾಡ್ತಾಯಿದ್ದೀನಿ. ಅದನ್ನು ಮಾಡೋದಕ್ಕೆ ಒಂದು ದಪ್ಪ ತಳ ಇರುವಂಥ ಪಾತ್ರೆ ತೊಗೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ಫಸ್ಟು ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡು ನೀಟಾಗಿ ನಾವು ಕುದಿಯೋವರೆಗೆ ಬಿಡೋಣ. ಅದಕ್ಕೆ ನಾನು ಪೆನ್ನೆ ಪಾಸ್ತಾನ ಎರಡು ಕಪ್ ಆಗುವಷ್ಟು ತೊಗೊಳ್ತಾ ಇದ್ದೀನಿ. ಈ ಏನು ಕುದೀತಾ ಇದೆ ಆ ನೀರಿಗೆ ಆ ಪೆನ್ನೆ ಪಾಸ್ತಾನ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಅದನ್ನು ಬೇಯಿಸ್ಕೋಬೇಕು. ಅದು ಸೈಡಲ್ಲಿ ಬೇಯೋ ಅಷ್ಟರೊಳಗೆ ಇದಕ್ಕೆ ಏನೇನು ಬೇಕೋ ಆ ಇಂಗ್ರೀಡಿಯೆಂಟ್ಸನ್ನ ನಾವು ನೋಡ್ತಾ ಬರೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರೋದು ಬೆಣ್ಣೆ, ಆರಿಗ್ಯಾನು, ಚಿಲ್ಲಿ ಫ್ಲೇಕ್ಸ್, ಮಯೋನೀಸ್, ನಾರ್ ಅವ್ರದ್ದು ಪಿಜ್ಜಾ ಪಾಸ್ತಾ ತೊಗೊಂಡಿದ್ದೀನಿ. ಹಾಗೆ ಮ್ಯಾಗಿ ಮಸಾಲ ತೊಗೊಂಡಿದ್ದೀನಿ. ಎರಡು ಸ್ಪೂನಷ್ಟು ಮೈದಾ ಹಿಟ್ಟು, ಅಮೂಲ್ ಚೀಸನ್ನು ಬಳಸ್ತಾ ಇದ್ದೀನಿ. ಚಾಪ್ ಮಾಡಿರುವಂತಹ ಬೆಳ್ಳುಳ್ಳಿ, ಆನಿಯನ್, ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಹಾಲು ಬೇಕು ಸ್ವಲ್ಪ, ಒಂದು ಕಪ್. ಈಗ ನಾನು ಒಂದು ದೊಡ್ಡ ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಣ್ಣೆನ ಹಾಕಿ ಅದು ನೀಟಾಗಿ ಕರ್ಗೋವರೆಗೆ ಬಿಟ್ಟು ಅದಕ್ಕೆ ಚಾಪ್ ಮಾಡಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಅದಾದ ನಂತರ ಆನಿಯನನ್ನು ಅದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಆನಿಯನನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಕಲರ್ ಬಿಡೋವರೆಗೆ ನಾವು ಅದನ್ನು ಫ್ರೈ ಮಾಡ್ತಾ ಇರಬೇಕು. ನೀಟಾಗಿ ಅದು ಕಲರ್ ಬಿಟ್ಟಿದೆ ಅಂತ ಅಂದಾದಮೇಲೆ ಈಗ ನಾನು ಅದಕ್ಕೆ ಚಾಪ್ ಮಾಡಿರುವಂತಹ ಕ್ಯಾಪ್ಸಿಕಮನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಕ್ಯಾಪ್ಸಿಕಮನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದ ನಂತರ ನಾವು ಏನು ಕ್ಯಾರೆಟನ್ನು ಚಾಪ್ ಮಾಡಿಟ್ಕೊಂಡಿದ್ದೀನಿ ಅದನ್ನು ಅದಕ್ಕೆ ಬೆರೆಸ್ಕೊಂಡು ಅದನ್ನು ಕೂಡ ನಾನು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಕ್ಯಾರೆಟನ್ನು ಕೂಡ ಸೇರಿಸ್ಕೊಂಡೆ ಈಗ ಫ್ರೈ ಮಾಡ್ತಾಯಿದ್ದೀನಿ. ಇದು ನೀಟಾಗಿ ಒಂದು ಸ್ವಲ್ಪ ಬೆಂದಿದೆ ಅಂತ ಅನ್ನುವಾಗ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಅದರ ಟೆಕ್ಸ್ಚರು ಬೆಂದಿದೆ ಅಂತ. ಸೊ ಈಗ ಬೆಂದಿರೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ, ಹಾಗೂ ಇನ್ನೂ ನೀಟಾಗಿ ಬೇಯುತ್ತೆ. ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ನಾನು ಇದಕ್ಕೆ ಈಗ ನೆಕ್ಸ್ಟು ಎರಡು ಸ್ಪೂನ್ ಮೈದಾ ಹಿಟ್ಟು ತೋರಿಸಿದ್ದೆ ಅಲ್ವಾ, ಸೊ ಆಲ್ ಪರ್ಪಸ್ ಫ್ಲೋರ್ ಏನಿದೆ ಆ ಎರಡು ಸ್ಪೂನ್ ಮೈದಾ ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡೋಣ. ಏನೀಗ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ ಅದರದ್ದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಅದು ನೀಟಾಗಿ ಮಿಕ್ಸ್ ಆಗಿದೆ ಅಂತ ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ಅದನ್ನು ನೋಡ್ತಿದ್ರೆ ನೀಟಾಗಿ ಮಿಕ್ಸ್ ಆಗಿದೆ. ಸೊ ಅದು ಮಿಕ್ಸ್ ಆದಮೇಲೆ ಎರಡು ಕಪ್ಪಷ್ಟು ನಾನು ಹಾಲನ್ನು ತಗೊಳ್ತಾ ಇದ್ದೀನಿ. ಎರಡು ಬೌಲಷ್ಟು ಹಾಲನ್ನು ನಾನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕೈ ಆಡಿಸ್ಕೊಳ್ತಾ ಹೋಗಬೇಕು. ಅದು ನೀಟಾಗಿ ಮಿಕ್ಸ್ ಆಗಿ ಆ ಹಾಲಲ್ಲಿ ನಾವೇನು ತರಕಾರಿ ಹಾಕಿರ್ತೀವಿ ಅದು ಬೇಯಬೇಕು. ಯಾರಿಗೆ ಖಾರ ಬೇಕು ಅನಿಸುತ್ತೆ ಅವರು ಇದಕ್ಕೆ ಸಣ್ಣ ಸಣ್ಣದಾಗಿ ಚಿಲ್ಲಿನ ಕಟ್ ಮಾಡಿಬಿಟ್ಟು ಬೇಕಾದರೂ ಹಾಕೋಬೋದು. ಸ್ಪೈಸಿ ಯಾರು ಜಾಸ್ತಿ ಇಷ್ಟಪಡ್ತಾರೆ ಅವರು ಅದನ್ನು ಯೂಸ್ ಮಾಡ್ಬೋದು. ಈಗ ನೀಟಾಗಿ ಬೇಯ್ತಾ ಇದೆ. ಏನು ಪಾಸ್ತಾ ಬೇಯಿಸಿರ್ತೀನಿ ಅದೇ ನೀರನ್ನು ಸ್ವಲ್ಪ ನಾನಿಲ್ಲಿ ತೊಗೊಳ್ತೀನಿ. ಪಾಸ್ತಾ ಬೇಯಿಸೋದಕ್ಕೂ ಕೂಡ ಉಪ್ಪು ಹಾಕಿರ್ತೀನಿ. ಉಪ್ಪು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಸೊ ಈಗ ಇದನ್ನು ನೀಟಾಗಿ ಕೈ ಆಡಿಸ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಮ್ಯಾಗಿ ಮಸಾಲ ಏನು ಒಂದು ಪ್ಯಾಕೆಟ್ ಇದೆ ಅಷ್ಟನ್ನು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಗಿ ಮಸಾಲ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ.
ಆ ಮ್ಯಾಗಿ ಮಸಾಲ ಹೊಂದ್ಕೋಬೇಕು, ಅದೇನು ಟೆಕ್ಸ್ಚರ್ ಇದೆ ಅದ್ರ ಜೊತೆ ನೀಟಾಗಿ ಹೊಂದ್ಕೋಬೇಕು. ನೆಕ್ಸ್ಟು ಆರಿಗ್ಯಾನೋ ಹಾಕ್ಕೊಳ್ತಾ ಇದ್ದೀನಿ, ಎರಡು ಪ್ಯಾಕೆಟಷ್ಟು ಆರಿಗ್ಯಾನೋ ಹಾಕ್ಕೊಳ್ತೀನಿ. ಹಾಗೆ ಚಿಲ್ಲಿ ಫ್ಲೇಕ್ಸ್ ಏನಿದೆ ಚಿಲ್ಲಿ ಫ್ಲೇಕ್ಸ್ ಕೂಡ ನಿಮ್ಗೆ ಎಷ್ಟು ಸ್ಪೈಸಿ ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಈಗ ನೋಡಿ ಇಲ್ಲಿ ಪಾಸ್ತಾ ನಾನೇನು ಬೇಯೋಕ್ಕಿಟ್ಟಿದ್ದೆ ಅದು ನೀಟಾಗಿ ಬೆಂದಿದೆ. ನಾನು ಆ ಪಾಸ್ತಾನ ಬೇಯಿಸಿ ಎತ್ತಿಟ್ಕೊಂಡಾದಮೇಲೆ ಒಂದು ಸ್ವಲ್ಪ ತಣ್ಣೀರು ಹಾಕ್ತೀನಿ. ಸೊ ಅದು ಒಂದಕ್ಕೊಂದು ಸ್ಟಿಕ್ಕಿ ಆಗಬಾರ್ದು, ತಣ್ಣೀರು ಹಾಕಿ ಒಂದು ಕಡೆ ಅದನ್ನು ಎತ್ತಿಟ್ಕೊಳ್ಳೋಣ. ಸೊ ಈಗ ಈ ಕಡೆ ಇದು ಆಲ್ರೆಡಿ ಗ್ರೇವಿ ಥರ ಆಗ್ತಾಯಿದೆ ನೋಡಿ. ಇದಕ್ಕೆ ನಾನು ಅಮೂಲ್ ಚೀಸ್ ಕ್ಯೂಬ್ ಏನಿದೆ ಎರಡು ಚೀಸ್ ಕ್ಯೂಬನ್ನು ನಾನು ಯೂಸ್ ಮಾಡ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೀಸನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೀಟಾಗಿ ಕೈ ಆಡಿಸ್ಕೊಳ್ಳಿ, ಆ ಚೀಸು ಫುಲ್ಲು ಮೆಲ್ಟಾಗಿ ಈ ಗ್ರೇವಿ ಜೊತೆಗೆ ಟೆಕ್ಸ್ಚರ್ ಕ್ರಿಯೇಟ್ ಮಾಡ್ಕೋಬೇಕು. ಸೊ ರುಚಿ ನೋಡಿ ನೀವು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಈಗ ನೀಟಾಗಿ ಕುದೀತಾ ಇದೆ, ಗಟ್ಟಿ ಆಗ್ತಾ ಕೂಡ ಕ್ರೀಮಿ ಟೆಕ್ಸ್ಚರ್ಗೆ ಬಂದಿದೆ. ನೆಕ್ಸ್ಟ್ ನಾನು ಪಿಜ್ಜಾ ಮತ್ತು ಪಾಸ್ತಾ ಸಾಸ್ ಏನಿದೆ ಅದನ್ನು ಫೈವ್ ಟೇಬಲ್ ಸ್ಪೂನಷ್ಟು, ನನಗೆ ಕಣ್ಣು ಗೊತ್ತಾಗ್ತಾಯಿದೆ. ಸೊ ಫೈವ್ ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆ ಗಂಟೆಲ್ಲ ಉಳ್ಕೋಬಾರ್ದು, ನೀಟಾಗಿ ಅದು ಮಿಕ್ಸ್ ಆಗಬೇಕು ಗ್ರೇವಿ ಜೊತೆ. ನೆಕ್ಸ್ಟ್ ನಾನು ಮಯೋನಿಸನ್ನು ಕೂಡ ಒಂದು ಫೈವ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ನಾವು ಕೈ ಆಡ್ಕೋಬೇಕು, ಅದಾಗೆ ಗಂಟು ಗಂಟಾಗಿ ಉಳ್ಕೋಬಾರ್ದು. ನೀಟಾಗಿ ಕ್ರೀಮಿಯಾಗಿ ಅದು ಕನ್ವರ್ಟ್ ಆಗಿ ಆ ಮಿಕ್ಸ್ಚರ್ ಜೊತೆಗೆ ಹೊಂದ್ಕೋಬೇಕು. ಕೈ ಆಡ್ಸಾದ್ಮೇಲೆ ನೋಡಿ ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ ಸಾಸು, ಯಾ ಎಷ್ಟು ಸ್ಮೆಲ್ ಬರ್ತಾ ಇದೆ. ಈಗ ನಾನೇನು ಬೇಯಿಸಿಟ್ಕೊಂಡಿದ್ದೀನಿ ಆ ಪಾಸ್ತಾನ ಇಲ್ಲಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಎಷ್ಟೀಗ ನಾನು ಎರಡು ಬೌಲಷ್ಟು ಹಾಕ್ಕೊಂಡಿದ್ದೆ. ಸೊ ಅದು ನನಗೆ ತ್ರೀ ಮೆಂಬರ್ಸು ಸಾಕಾಗತ್ತೆ, ಎರಡು ಬೌಲಷ್ಟು. ಸೊ ಈಗ ಕ್ರೀಮ್ ಎಲ್ಲನೂ ನೀಟಾಗಿ ಅದಕ್ಕೆ ಕವರ್ ಆಗೋ ಥರ ಎಲ್ಲನೂ ಕೈ ಆಡಿಸ್ತಾ ಹೋದರೆ ಆ ಪಾಸ್ತಾ ಏನಿದೆ ಅದಕ್ಕೂ ಕೂಡ ಫ್ಲೇವರು, ಕ್ರೀಮಿ ಟೆಕ್ಸ್ಚರ್ ಫ್ಲೇವರು ಹಿಡ್ಕೊಳ್ಳುತ್ತೆ. ಒಂದು ಟೂ ತ್ರೀ ಮಿನಿಟ್ಸು ನೀವು ಹೀಗೆ ಬೇಯಿಸ್ತಾ ಇರಬೇಕು. ಮೇಲೆ ನನಗೆ ಚೀಸ್ ಬೇಕು ಅಂದರೆ ಮತ್ತೆ ನಾನು ಚೀಸನ್ನು ಮೇಲೆ ತುರಿದು ಹಾಕೋಬೋದು, ಏಕೆಂದರೆ ಚೀಸ್ ತುಂಬ ಜನ ಇಷ್ಟಪಡ್ತಾರೆ. ಇಷ್ಟಪಡೋರು ಮೇಲೆ ಮತ್ತೆ ಚೀಸನ್ನು ಸ್ವಲ್ಪ ಹಾಕೋಬೋದು. ತುಂಬ ಮಕ್ಳುಗಳು ಇಷ್ಟಪಡ್ತಾರೆ ಇದನ್ನು, ಚೀಸನ್ನು. ಸೊ ನಾನು ಮತ್ತೆ ಹಾಕ್ತಾಯಿದ್ದೀನಿ, ನನ್ನ ಮಗಳಿಗೂ ಕೂಡ ಇಷ್ಟ. ನೋಡಿ ಈಗ ಪಾಸ್ತಾ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ನ ಪ್ರೆಸ್ ಮಾಡಿ. Thank you.